ಫಾರಮ್ಮ.
ಆಮೇಲೆ ಫಾರಂ ಮಾಡಿಲ್ಲ, ಪ್ಯೂರ್ ಮಾಡಿ.
ಕಟ್ ಮಾಡ್ಕೊಡ್ತೀರಾ? ಹೋಗ್ತಾ ಕೇಳ್ರಿ.
ಬಟ್ಟೆ ಹೆಂಗಣ್ಣ? ಬಟ್ಟೆ
ಅಗಲಗುರ್ಕಿ ಪಂಚಾಯಿತಿ.
పోనీ ఎంత కేజీ?
అరవై యాభై.
అరవై యాభై అంటే ఏం పా, అరవై యాభై కేజీలు ఉందా ఆడ? ఆ?
యాభై అరవై కేజీలు కాదు ఉండే.
కాదు, రేట్ అంత ఉందా అని.
రేటు.
నువ్వు అరవై యాభై అంటా ఉండవు, అందుకే.
ಹಂಗೆ
ಒಳಗಡೆ ಮಟನ್ ಇಟ್ಟು ನಾನು.
ಏಯ್, ತಗೋ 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 ತಗೋ, ಕೊಡು, ಫುಲ್ ಮಾಡ್ಕೊ ಹಂಗೆ ಬೇಗ. ಫುಲ್ ಅಂಗಡಿ ಬರೋ ಥರ.
ಬನ್ನಿ ಮುಂದೆ. ಅದೇ ಅದು.
ಬಾಗ್ಲಾಗ್ತಾ ನಾನು ತೋರಿಸ್ಬೇಕಲ್ವಾ?
ಆರಾಮ ಬೇಜಾರು ಇಲ್ದಿರ ಮಾಡ್ತಾ ಇದ್ದಾನೆ, ಏನು ಯೋಚನೆ ಮಾಡಬೇಡ.
ಅದೇನಿಲ್ಲ ಬಿಡು, ಲೈವ್
ಇಲ್ದೇ ಇರೋದೇನು
ಮಾಡೋದು ಹಾಕೋ, ಅದು ವಿಡಿಯೋ ಬೇಕಾಗಿರೋದು.
ಲಾಕ್ ಮಾಡ್ತಾನೆ ಅದು ಲಾಕಿಂಗ್. ಹಾ, ಅದು ಮೇನ್ ಇಂಪಾರ್ಟೆಂಟ್. ಏಯ್, ಕೆಳಗಡೆ ತಿರ್ಸೋಣ, ಮೇಲೆ ತಿರ್ಸ್ಬೇಕು
ಇಲ್ಲ ಇಲ್ಲ ಇಲ್ಲ,
ಇಲ್ಲ, ಕರೆಕ್ಟಾಗಿ ಬರ್ತಾ ಇದೆ ನೋಡಿ ಗಾಡಿ ಅಡ್ಡ ಇದೆ.
ಲಾಕ್ ಮಾಡೋದ್ ಬೇಕು ನಮ್ಗೆ.
ರೆಕಾರ್ಡಿಂಗಲ್ಲಿ ರೆಕಾರ್ಡಿಂಗಲ್ಲಿ ಇರಲಿ ಇರಲಿ.
ನೋಡಿ, ಎತ್ತಿಡ್ತಾನೆ ಹೋಗು.
ಹೋಗು ಹೋಗು, ಹೊರಗಡೆ ಹೋಗು, ಕಟ್ ಮಾಡ್ತಾನೆ ಇಲ್ಲ. ದುಡ್ಡು ಹಾಕ್ತಾ ಇದಾರಲ್ಲ,
हाँ इधर है। कौन की वीडियो पकड़ रहा?
ಅಂಗಡಿ ಹಾಕೊಡ್ರಿ ಹಂಗೆ. ಅಂಗಡಿ ಹಾಕೊಡ್ರಿ.
ಹ್ಞೂ.
ಹೋಗಿ ಒಳಕ್ಕೆ ಹೋಗಿ ಹೋಗ್ಬಿಡ್ರಿ, ಒಳಕ್ಕೆ ಹೋಗ್ಬಿಡ್ರಿ. ಹಾಕೊಡ್ರಿ ಹಂಗೆ ಹಂಗೆ ಬಾಗಿಲ ಹಾಕೊಡ್ರಿ. ಯಾವಾಗಪ್ಪ ಇರೋದು?
ಆಗಿದೆ ಆಗಲೇ.
ಬಿಡಿ ಸರ್, ಎಲ್ಲರೂ ಓಪನ್ ಮಾಡಿದಾರಲ್ಲ ಸರ್.
ಎಲ್ಲಿ ಮಾಡಿದಾರಪ್ಪ?
ಸಾಧು ಮಠ ಸೈಡ್ ಎಲ್ಲ ಓಪನ್ ಮಾಡಿದ್ದಾರೆ.
ಹ್ಞೂ.
ಒಂದು ಮಹಾನ್ ಮಹಾವೀರ್ ಜಯಂತಿ ಇರೋ ಕಾರಣದಿಂದ ಏನೋ ಒಂದು ಮಾಂಸಾಹಾರಿ ಎಲ್ಲಿ ಅಂಗಡಿಗಳು ಒಂದು ಸರ್ಕಾರಿ ಒಂದು ಆದೇಶನೇ ಇದೆ, ಸುತ್ತೋಲೆಗಳೇ ಇದೆ, ಒಂದು ಅಂಗಡಿಗಳು ತೆಗಿಬಾರ್ದು. ಇವತ್ತು ಒಂದು ಏನು ಮಾಂಸಾಹಾರಿ ಅಂಗಡಿಗಳು ಎಲ್ಲ ನಾವು ನಗ ನಗರಸಭೆ ವತಿಯಿಂದ ಎಲ್ಲ ನಮ್ಮ ಆರೋಗ್ಯ ಶಾಖೆಯಿಂದ ಎಲ್ಲ ಅಂಗಡಿಗಳು ನಿನ್ನೆ ಸೂಚನೆಯನ್ನು ಕೊಟ್ಟಿದ್ದೀವಿ. ಆದರೆ ಕೆಲವು ಕಡೆ ತೆಗೆದಿದ್ದಾರೆ ಅಂತೇಳಿ ಮಾಹಿತಿ ಸಿಕ್ಕಿದೆ. ಈಗಲೇ ಸಂಬಂಧಪಟ್ಟವ್ರಿಗೆಲ್ಲ ನಾವು ಸೂಚನೆಯನ್ನು ಕೊಟ್ಟಿದ್ದೀವಿ. ಇಮಿಡಿಯೇಟ್ ಅದನ್ನು ಅಂಗಡಿಯನ್ನು ಸೀಸ್ ಮಾಡಿ ಅವ್ರಿಗೆ ಒಂದು ಏನು ಪನಿಷ್ಮೆಂಟ್ ಇದೆ ಆ ಪನಿಷ್ಮೆಂಟು ಮಾಡ್ಬೇಕಂತ ಹೇಳ್ಬಿಟ್ಟು ಈ ಈ ಕೂಡಲೇ ನಾವು ನಮ್ಮ ಎನ್ವಿರಾನ್ಮೆಂಟ್ ಎ ಡಬ್ಲ್ಯೂ ಅವರಿಗೆ ಉಮಾಶಂಕರ್ ಅವರಿಗೆ ಒಂದು ತಿಳಿಸಿದ್ದೀನಿ. ಈ ಕೂಡಲೇ ಎಲ್ಲ ನಮ್ಮ ಮೇಸ್ತ್ರಿಗಳಿಗೆಲ್ಲ ನಗರ ವ್ಯಾಪ್ತಿಯಲ್ಲಿ ಎಲ್ಲೆಲ್ಲಿ ಮಾಂಸಾಹಾರಿ ಅಂಗಡಿಗಳಿದಾವೋ ಅದು ಹೋಟೆಲ್ಸ್ ಎಲ್ಲ ಒಂದು ಬಂದ್ ಮಾಡಿಸ್ಬೇಕಂತ ಹೇಳ್ಬಿಟ್ಟು ತಮ್ಮ ಮುಖಾಂತರ ಮತ್ತು ನಮ್ಮ ನಗರಸಭೆ ಸಿಬ್ಬಂದಿ ಮುಖಾಂತರ ಒಂದು ತಿಳಿಸ್ಲಿಕ್ಕೆ ಬಯಸ್ತೀನಿ. ಇದು ಅವ್ರಿಗೆ ದಂಡ ಇರುತ್ತೆ. ಅದು ನಮ್ಮ ಏನು ಆರೋಗ್ಯ ಶಾಖೆಯವರು ಅದಕ್ಕೆ ಎಷ್ಟು ಸೂಕ್ತವಾಗಿ ದಂಡ ಹಾಕಿಸ್ಬೇಕು ಅದನ್ನು ಖಂಡಿತವಾಗಿ ವರ್ಷವಿಡೀ ಮಾಂಸಾಹಾರಿ ಸೇವ ಸೇವನೆ ಮಾಡ್ತಾರೆ. ವರ್ಷದಲ್ಲಿ ಒಂದು ಹತ್ತು ಹಬ್ಬಗಳಿದ್ದಾಗ ಅವತ್ತು ಕೂಡ ಬಂದ್ ಮಾಡಲಿಲ್ಲ ಅಂದರೆ ಇನ್ನು ನಾನು ಏನು ಹೇಳಲಿಕ್ಕಾಗೋದಿಲ್ಲ. ಅವ್ರಿಗೆ ಏನು ಕ್ರಮ ತೆಗೆದುಕೊಬೇಕು ಅದು ನಾವು ಕಠಿಣವಾದ ಕ್ರಮ ನಾವು ತೆಗೆದುಕೊಂತೀವಿ.
ಸರ್, ಯಾವ ಸರ್?
ಇವತ್ತು ನಮಗೆ ಒಂದು ಹತ್ತು ಸುತ್ತೋಲೆಗಳು ಬಿಟ್ಟಿದ್ದಾವೆ. ಸರ್ವೋದಯ ದಿನ, ಮಹಾಶಿವರಾತ್ರಿ, ಶ್ರೀರಾಮನವಮಿ ಮತ್ತು Mahavir Jayanti, doctor B R Ambedkar Jayanti, Buddha Purnima, Shri Krishna Janmashtami, Ganesha Chaturthi, Gandhi Jayanti, ಇಷ್ಟು ಹಬ್ಬಗಳಿಗೆ ಒಂದು ಸುತ್ತೋಲೆನೇ ಇದೆ.
ಹಾಂ
ಯಾವುದೇ ಕಾರಣಕ್ಕೂ ಒಂದು ಪ್ರಾಣಿ ಹಿಂಸೆ ಮಾಡಬಾರ್ದು ಅಂತೇಳ್ಬಿಟ್ಟು ಎಲ್ಲಿ ಮಾಂಸಾಹಾರಿ ಇರ್ತಕ್ಕಂಥ ಪ್ರದೇಶಗಳಿದೆ ಅವನ್ನೆಲ್ಲ ನಾವು ನಿನ್ನೆನೆ ಸೂಚನೆಯನ್ನು ಕೊಟ್ಟಿದ್ದೀವಿ, ಯಾವುದೇ ಕಾರಣಕ್ಕೂ ಮಾಂಸಾಹಾರಿ ಮಾಡಬಾರ್ದು ಅಂತ ಹೇಳ್ಬಿಟ್ಟು. ಆದರೂ ಕೂಡ ಕೆಲವರು ಯಾವ ದೃಷ್ಟಿಯಿಂದ ಅವರು ಇದು ಮಾಡ್ತಾ ಇದ್ರು ಗೊತ್ತಿಲ್ಲ, ತಮ್ಮ ಮುಖಾಂತರ ನಮಗೆ ಗಮನಕ್ಕೆ ಬಂತು. ಈ ಕೂಡಲೇ ನಾನು ಸಂಬಂಧಪಟ್ಟವ್ರಿಗೆಲ್ಲ ಸೂಚನೆ ಕೊಟ್ಟಿದ್ದೀನಿ. ಈ ಕೂಡಲೇ ಅವ್ರನ್ನ ಬಂದ್ ಮಾಡಿಬಿಟ್ಟು ಅದನ್ನೆಲ್ಲ ಹ್ಯಾಂಡ್ ಓವರ್ ತಗೊಳ್ಳಿ ಅಂತ ಹೇಳ್ಬಿಟ್ಟು ಹೇಳಿದ್ದೀನಿ. ಇವತ್ತು ಸ್ಥಳಕ್ಕೆ ಎಲ್ಲರೂ ನಮ್ಮ ಮೇಸ್ತ್ರಿಗಳು ಎಲ್ಲ ಆರೋಗ್ಯ ಶಾಖೆಯವರೆಲ್ಲ ತೆರಳಿದ್ದಾರೆ.
ಸರ್, ಒಂದೆರಡು ಬಾರಿ ಆದರೂ ಸಹ ಮತ್ತೆ ಅವ್ರ ಲೈಸೆನ್ಸ್ ಕ್ಯಾನ್ಸಲ್ ಮಾಡ್ತೀರಾ ಸರ್? ಹೇಗೆ ಇದೇ ಕಂಟಿನ್ಯೂ ಆದರೆ?
ಇಲ್ಲ ನಾ ಇಲ್ಲ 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 ಅವ್ರಿಗೆ ಏನು ಕ್ರಮ ತೆಗೆದುಕೊಬೇಕು ಅದನ್ನ ನಾವು ಕಠಿಣವಾಗಿ ನಾವು ತೆಗೆದುಕೊಂತೀವಿ.